ವೀರಲೋಕ ಬುಕ್ಸ್ ಬೆಂಗಳೂರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರು, ಸಂಸ್ಕೃತಿ ಪ್ರತಿಷ್ಠಾನ ಚಿಕ್ಕಮಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ದೇಸಿ ಕಥಾಕಮ್ಮಟ ಕಾರ್ಯಕ್ರಮವನ್ನು ನಗರದ ಆಶಾಕಿರಣ ಅಂಧಮಕ್ಕಳ ಶಾಲೆಯ ಸಮೀಪವಿರುವ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಾಡೆ ಇರಲಿ ಚಾಚೇವು, ತೆರೆದೇವು ತೆರೆದೇವು ಮನ.
ಶಿಬಿರದ ನಿರ್ದೇಶಕರಾದ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಕನ್ನಡ ಸಾಹಿತ್ಯ ಉಳಿವಿಗಾಗಿ ನಾವೆಲ್ಲರೂ ಶ್ರಮ ವಹಿಸಬೇಕಿದೆ ಎಂದು ಹೇಳಿದ್ದಾರೆ.
ನಮ್ಮಂಥ ಮೇಷ್ಟ್ರದು ಅಂತ ಯಾರು ಭಾವಿಸ್ಬೇಕಾಗಿಲ್ಲ, ನಾವು ಅದನ್ನೇ ವೃತ್ತಿ ಮಾಡ್ಕೊಂಡ್ವಿ ಅಷ್ಟೇ. ತೇಜಸ್ವಿ ಒಂದು ಮಾತು ಹೇಳ್ತಾರೆ, ನಮ್ಮ ಕನ್ನಡ ಸಾಹಿತ್ಯ ಹಾಳಾಗದ ಕಾರಣ ಏನಾರ ಇದ್ದರೆ ಅದು ಮೇಷ್ಟ್ರುಗಳು. ಯಾಕೆ ಅಂದರೆ ಹೊಡಿ ಹೊಡಿ ಪರವಾಗಿಲ್ಲ, ಚಪ್ಪಾಳೆ ಹೊಡೆಯುವಾಗ ನಗೋದಕ್ಕೆ ಇದೆ, ಇದೆಲ್ಲ ಬಹಳ ಸ್ವಾರಸ್ಯಕರವಾದ ವಿಷಯ. ಯಾಕೆ ಅಂತಂದರೆ ಒಂದೇ ಕ್ಷೇತ್ರದವ್ರು ಕೆಲಸ ಮಾಡಿದ್ರೆ ಅನುಭವ ಕಡಿಮೆ ಆಗುತ್ತೆ. ಸಾಹಿತ್ಯ ಎಲ್ಲರ ಅನುಭವ ಆಗಿರಬೇಕು. ನಿಮಗೆ ಉದಾಹರಣೆಗೆ ಇತ್ತೀಚೆಗೆ ಕನ್ನಡಕ್ಕೆ ಬಂದಂತಹ ಒಬ್ಬ ಆಟೋ ರಿಕ್ಷಾ ವಾಲ ಬರೆದಿರುವ ಒಂದು ಕಾದಂಬರಿ ಬಂಗಾಳಿಯಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದೆ. ಇಡೀ ದೇಶದ ಸಾಹಿತ್ಯದ ಕೃತಿಯಾಗಿ ಅದನ್ನು ಅಭ್ಯಾಸ ಮಾಡ್ತಾರೆ. ಚಾಂಡಾಳನೊಬ್ಬನ ಆತ್ಮವಿಮರ್ಶೆ ಅಂತ. ಅವನು ಬರೀ ಊಟಕ್ಕೆ ಬದುಕಲಿಕ್ಕಾಗಿ ಯಾವ್ಯಾವ ಊರಿಗೆ ಹೋಗ್ತಾನೆ ಅನ್ನೋದೇ ರೋಚಕವಾದ ಕತೆ. ಬಂಗಾಳಿ ಭಾಷೆಯ ಬಹಳ ಪ್ರಸಿದ್ಧವಾದಂತಹ ಒಂದು ಕಾದಂಬರಿ ಅದು. ಇತ್ತೀಚೆಗೆ ಕನ್ನಡಕ್ಕೆ ಅನುವಾದ ಆಗಿ ಬಂದಿದೆ. ನಾಗಭೂಷಣ ಅಂತ ನನ್ನ ಜೂನಿಯರು ಎಂ ಎ ಓದುವಾಗ ಅವರು ಕಮಲಾ ನೆಹರು ಕಾಲೇಜಿನಲ್ಲಿ ಇಂಗ್ಲೀಷ್ ಅಧ್ಯಾಪಕರಿದ್ದಾರೆ, ಅವರು ಇತ್ತೀಚೆಗೆ ಅನುವಾದ ಮಾಡಿದ್ದಾರೆ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಅವರು ಮಾತನಾಡಿ, ವೀರಲೋಕ ಬುಕ್ಸ್ ಬೆಂಗಳೂರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರು, ಸಂಸ್ಕೃತಿ ಪ್ರತಿಷ್ಠಾನ ಚಿಕ್ಕಮಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ದೇಸಿ ಕಥಾಕಮ್ಮಟ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮ ಚಿಕ್ಕಮಗಳೂರು ಜಿಲ್ಲೆಯ ಕತೆಗಾರರಿಗೆ ಸಹಕಾರಿಯಾಗುವ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿದೆ ಎಂದು ಹೇಳಿದ್ದಾರೆ.
ಜಿಲ್ಲಾ ಮಟ್ಟದ ದೇಸಿ ಕಥಾ ಕಮ್ಮಟವನ್ನು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕನ್ನಡ ಭವನದಲ್ಲಿ ಇವತ್ತು ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಇಡೀ ದಿನ ಸಂಪೂರ್ಣವಾಗಿ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗೇನೆ ಸತ್ಯನಾರಾಯಣ ಸರ್ ಅವರು ಕೂಡ ಇರ್ತಾರೆ. ಮತ್ತೆ ಬೇರೆ ಬೇರೆ ಕತೆಗಾರರು ಕೂಡ ಇದ್ರ ಜೊತೆನಲ್ಲಿ ಜೊತೆಗೂಡಿಕೊಂಡು ಎರಡು ದಿನಗಳ ಕಾಲ ಈ ಕಮ್ಮಟವನ್ನ ಆಯೋಜನೆ ಮಾಡಿ ನಮ್ಮ ಜಿಲ್ಲೆಯ ಕತೆಗಾರರಿಗೆ ಒಂದು ಒಳ್ಳೆಯ ಅವಕಾಶವನ್ನ ಕಲ್ಪಿಸ್ಕೊಡ್ತಾ ಇದ್ದಾರೆ.
ಸಾಹಿತಿಗಳಾದ ನಳಿನಾ ಡಿಸೋಜ ಅವರು ಮಾತನಾಡಿ, ಕಥಾ ಕವನದಲ್ಲಿ ಆಸಕ್ತಿ ಇರುವವರು ಈ ಎರಡು ದಿನದ ಕಥಾ ಕಮ್ಮಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದ್ದಾರೆ.
ಎರಡು ದಿನಗಳ ಕಥಾಕಮ್ಮಟ ಕಾರ್ಯಕ್ರಮವನ್ನು ಚಿಕ್ಕಮಗಳೂರಿನ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದಕ್ಕಾಗಿ ಶ್ರೀಯುತ ರಾಜಪ್ಪ ದಳವಾಯಿಯವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಶಿಬಿರದ ನಿರ್ದೇಶಕರಾಗಿ ಆಗಮಿಸಿದ್ದಾರೆ. ಬಹುಶಃ ಇದು ಒಂದು ಒಳ್ಳೆಯ ಭೂಮಿಕೆಯನ್ನು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಕನ್ನ ಕತೆ ಕವನ ಇದರಲ್ಲಿ ಆಸಕ್ತಿ ಇರುವಂಥ, ಸಾಹಿತ್ಯ ಆಸಕ್ತಿ ಇರುವಂಥ ಎಲ್ಲ ವ್ಯಕ್ತಿಗಳಿಗೆ ಇದು ಒಂದು ಒಳ್ಳೆಯ ಭೂಮಿಕೆಯನ್ನು ನಿರ್ಮಿಸಿಕೊಡುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದಕ್ಕಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನನ್ನ ಸಂಸ್ಥೆಯಾದಂಥ ಚಿಕ್ಕಮಗಳೂರು ಸಂಸ್ಕೃತಿ ಪ್ರತಿಷ್ಠಾನ ಇವೆರಡೂ ಸಂಘಟನೆಗಳು ಸಹ ಸೇರಿ ವೀರಲೋಕ ಬುಕ್ಸ್ ಬ್ಯಾಂಗ್ಳೂರು ಇವರು ಅತಿ ಹೆಚ್ಚಿನ ಸಹಕಾರವನ್ನು ಕೊಡುವ ಮೂಲಕ ಇಲ್ಲಿ ಸಾಕಾರಗೊಳಿಸ್ತಾ ಇದ್ದಾರೆ ಕಾರ್ಯಕ್ರಮವನ್ನು. ಇವರೆಲ್ಲರಿಗೂ ಸಹ ನಮ್ಮ ಅನಂತ ಧನ್ಯವಾದಗಳು ಅಂತ ಹೇಳ್ಕೊಳ್ತೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಸಂಸ್ಕೃತಿ ಪ್ರತಿಷ್ಠಾನ, ವೀರಲೋಕ ಬುಕ್ಸ್ ಬೆಂಗಳೂರಿನ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.